To Poorvi trends and talks. ನನ್ನ ಮಗಳ ಸ್ಕೂಲಲ್ಲಿ ಇವತ್ತು ಆಲ್ ಆಫ್ ಸಡನ್ ಫೋಟೋಶೂಟ್ ಇದೆ, ರೆಡಿಯಾಗಿ ಬರೋಕ್ಕೆ ಹೇಳಿದ್ರು. ನಾನಾದರೆ ಯಾವುದೂ ಪ್ಲಾನಿಂಗ್ ಏನೂ ಮಾಡ್ಕೊಂಡಿಲ್ಲ, ಅವ್ರ ಮುಂದೆ ಕೂಡ ಇನ್ಫಾರ್ಮ್ ಮಾಡಿರಲಿಲ್ಲ. ಸಡನ್ನಾಗಿ ರೆಡಿ ಆದರೆ ಮಾಡಿಸ್ದೆ. ಮ್ಯಾಚಿಂಗ್ ಹೇರ್ ಬ್ಯಾಂಡ್ ಇರಲಿಲ್ಲ, ಹೋಗಿ ತೊಗೊಂಬರೋಣ ಅಂದರೆ ಕೂಡ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಅವಳ ಡ್ರೆಸ್ಸು ಸ್ಟಿಚ್ ಮಾಡಿ ಉಳಿದಿರೋಂಥ ಫ್ಯಾಬ್ರಿಕ್ನೇ ಬಳಸ್ಕೊಂಡು ಈ ರೀತಿಯಾಗಿ ಹೇರ್ ಬ್ಯಾಂಡ್ನಾದರೆ ರೆಡಿ ಮಾಡಿದೆ. ಫೈನಲ್ ರಿಸಲ್ಟ್ ಆದರೆ ಈ ಥರ ಬಂತು. 1 ಇಂಚಾಗಷ್ಟು ಫ್ಯಾಬ್ರಿಕ್ನ ಕಟ್ ಮಾಡ್ಕೊಂಡು ಸಣ್ಣದಾಗಿ ಹೊಲ್ಕೊಂಡು ರಿವರ್ಸ್ ಮಾಡಿಕೊಂಡು ಅದನ್ನು ಈ ರೀತಿ ಬ್ಯಾಂಡ್ಗೆ ಸೇರಿಸ್ಕೊಂಡು ನಂತರ ಈ ರೀತಿಯಾಗಿ ಬೌವನ್ನು ರೆಡಿ ಮಾಡಿಕೊಂಡೆ. ಒಂದು ಸ್ಕ್ವೇರ್ ಪೀಸ್ನ ತಗೊಂಡು ಎರಡು ಕಡೆ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಗಮ್ಮಾಕಿ ಅಂಟಿಸ್ಕೊಂಡು ದಾರದಿಂದ ಬೌ ಥರ ರೆಡಿ ಮಾಡಿಕೊಂಡು ಡ್ರೆಸ್ ಹೊಲ್ದು ಉಳಿದಿರುವಂತಹ ಲೇಸ್ನೇ ಬಳಸ್ಕೊಂಡು ಇನ್ನು ಸ್ವಲ್ಪ ಹೈಲೈಟ್ ಮಾಡಿದೆ. ಎರಡನ್ನ ಕೂಡ ಈ ಒಂದು ಬ್ಯಾಂಡ್ಗೆ ಅಡ್ಜಸ್ಟ್ ಮಾಡಿ ಗಮ್ ಹಾಕಿ ಅಂಟಿಸ್ಕೊಂಡು ನನ್ನ ಹತ್ರ ಇರುವಂಥ ಹಳೆ ಬೀಡ್ಸು ಮತ್ತು ಈ ರೀತಿ ಲೇಸ್ನ ಬಳಸ್ಕೊಂಡು ಡಿಸೈನ್ ಮಾಡಿಕೊಂಡೆ. ಫೈನಲ್ ರಿಸಲ್ಟ್ ಆದರೆ ಈ ರೀತಿಯಾಗಿ ಬಂತು. ನನಗಂತೂ ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಈ ಡ್ರೆಸ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಕೂಡ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.